ತಮ್ಮೆಲ್ಲರಿಗೂ ನಮಸ್ಕಾರ. ನಾನು ಅಫಜಲ್ಪುರ ತಾಲೂಕಾ ಬೋಗನಹಳ್ಳಿ ಗ್ರಾಮದ ರೈತನಾಗಿ ಲತಿ ಪಟೇಲ್ ಅಂತ ಮಾತಾಡೋ ಸರ್. ಆ, ಈ ಖೂಬಾ ಸಂಸ್ಥೆಯವರು ನಾನು ಸಾಕಷ್ಟು ಸಲ ನಾವು ಅವ್ರ ಜೊತೆ ಪರಿಚಯದಿಂದನೇ ಕೆಲಸ ಮಾಡಿದ್ವು. ಅವರು ಆಳಂದ ತಾಲೂಕದಾಗೂ ಸಾಕಷ್ಟು ಕಬ್ಬಿನ ಬಗ್ಗೆ ಅವರು ಖಾತೆ ಕೊಟ್ಟರು. ನಾವು ಅವ್ರ ಜೊತೆ ಇದ್ದಾಗ ಆ Khuba Soil condition ಏನು ಮಾಡ್ಯಾರ ಆರ್ಗ್ಯಾನಿಕ್ ಫಾರ್ಮಿಂಗ್, ಇದು ಭಾಳ ಬೆಸ್ಟ್. ಯಾಕಂದ್ರೆ ಕಬ್ಬಿನ ಸಲುವಾಗಿ ನಾವು ಎರಡು ವರ್ಷ ಸತತ ಬೆಳೆಸಿದ್ವು. ಅದ್ರ ಜೊತೆ ಜೊತೆ ನಾವೇನ್ ಮಾಡಿದ್ವು ಅಂದ್ರೆ ಸಾವಯವ ಕೃಷಿಯಲ್ಲಿ ಆದಂತ ನಾವು ನಮ್ಮದೇ ಆದ ಆ, ಸಾವಯವ ಕೃಷಿ ಅಂದ್ರೆ ಎರೆಹುಳ ಗೊಬ್ಬರ ಜೊತೆ ನಾವು ಮಿಕ್ಸ್ ಮಾಡಿದ್ವಿ. ಅವರು ಒಂದು ಕಂಡೀಷನ್ ನೋಡ್ಬೇಕಾದ್ರೆ ಭಾಳ ಬೆಸ್ಟ್ ಅದು. ನಾವು ಇವತ್ತು ರಾಸಾಯನಿಕ ಏನ್ ಕೃಷಿ ಬಂದಿದ್ದು, ರಾಸಾಯನಿಕ ಕೃಷಿ ಬಹಳ ದುಬಾರಿ ಆಗಿತ್ತು ರೈತರಿಗೆ. ಒಂದು ವರ್ಷ ನಾವು ಖೂಬಾ ಮತ್ತು ಸಾವಯವ ಕೃಷಿಯಲ್ಲಿ ಮೇನ್ ಉದ್ದೇಶ ಏನದಂದ್ರೆ ಸಾವಯವ ಕೃಷಿ ಪ್ಲಸ್ ಎರೆಹುಳ ಗೊಬ್ಬರ ಎರಡು ನಾವು ಮಿಕ್ಸ್ ಮಾಡೋಣ. ನಮ್ಗೆ ಎರಡು ವರ್ಷ ಮೂರು ವರ್ಷ ನಾವು ಕಂಟಿನ್ಯೂ ಮಾಡಿದಾಗ ನಾಲ್ಕನೇ ವರ್ಷ ನಮ್ಗೆ ಚೈತನ್ಯ ಬಹಳ ಹೆಚ್ಚಿಗೆ ಆಗ್ತದೆ, ಭೂಮಿಯಲ್ಲಿ ಫಲವತ್ತತೆ ಹೆಚ್ಚಿಗೆ ಆಗುತ್ತೆ. ಇದು ರೈತರು ಇಂಥ ಒಂದು ಕಾರ್ಯಕ್ರಮದಾಗ ಭಾಗಿಯಾಗಬೇಕು. ಯಾಕಂದ್ರೆ ರಾಸಾಯನಿಕ ಕೃಷಿಯಲ್ಲಿ ಸಾಕಷ್ಟು ಸಮಸ್ಯೆಗಳು ಉದ್ಭವ, ಸಾಕಷ್ಟು ದುಬಾರಿ ವೆಚ್ಚಗಳು ಆಗ್ಲತ್ತವ. ದಯಮಾಡಿ ನಮ್ಮ ರೈತರು ಏನ್ ಮಾಡ್ಬೇಕಂದ್ರೆ ನಾವು ಸಾವಯವ ಕೃಷಿಯ ಜೊತೆಯಲ್ಲಿ ಈ Khuba Soil condition ನಾವು ಯೂಸ್ ಮಾಡಿದ್ರೆ ಬೆಸ್ಟ್ ರಿಸಲ್ಟ್ ಬರ್ತದೆ ನನ್ನ ಒಂದು ಅನಿಸಿಕೆ ಸರ್.
ಈಗ ನಮ್ಮ ಫಾರ್ಮರ್ಸ್ ಬಹಳಷ್ಟು ಜನ ಸಾವಯವ ಪದ್ಧತಿ ಮಾಡಬಾರ್ದು, ಬರೀ ರಾಸಾಯನಿಕ ಮಾಡ್ಬೇಕು ಅಂತಾರೆ. ಬಟ್ ಆ ಫಾರ್ಮರ್ಸ್ ನೀವು ಏನ್ ಹೇಳ್ಬೇಕು?
ಇಲ್ಲ ಸರ್.
ಈಗ ನಾವು ಬರೀ ರಾಸಾಯನಿಕ ಮಾಡ್ತಾ ಹೋದ್ರೆ ಭೂಮಿ ಏನಾಗುತ್ತೆ?
ಸರ್, ಈಗೇನು ರಾಸಾಯನಿಕ ಕೃಷಿ ನಾವು ಮೊದಲಿಡದೆ ಮಾಡ್ಕೊತ ಬಂದಿದ್ದೆವು. ಜೊತೆ ಜೊತೆನೆ ಕೃಷಿ ಎಲ್ಲ ಕಡೆ ಮಾಡಿದ್ವು. ಸಾವಯವ ಕೃಷಿ ಆಗ್ಬೋದು, ಜೀರೋ ಬಜೆಟ್ ಬಜೆಟ್ ಆಗ್ಬೋದು, ಜೀರೋ ಕೃಷಿ ಆಗ್ಬೋದು, ಸಾಕಷ್ಟು ಕೃಷಿಯಲ್ಲಿ ಬಹಳಷ್ಟು ವಿಧಾನಗಳು ಅವ. ಆದ್ರೆ ನಮ್ಮದೇ ಆದಂತ ವಸ್ತುಗಳನ್ನು ಬಳಸಿ, ನಮ್ಮದೇ ವೇಸ್ಟ್ ಮೆಟೀರಿಯಲ್ ಆಗ್ಬೋದು, ಕಸ ಕಡ್ಡಿ ಆಗ್ಬೋದು, ಅದಕ್ಕೆ ನಾವು ಜೀವ ಜೀವ ತುಂಬಿ ಅಂದ್ರೆ ಸಾವಯವ ಕೃಷಿ ನಾವು ಮಾಡ್ಲಿಕ್ಕೆ ಇದು ಒಂದು ಬಳಸ್ತೀವಿ. ಸಾವಯವ ಕೃಷಿ ಮಾಡಿದ್ರೆ ನಾವು ಸತತವಾಗಿ ಒಂದ್ ವರ್ಷ ಎರಡು ವರ್ಷ ಆದ್ರೆ ಕಡಿಮೆ ಪ್ರಮಾಣ ಆಗ್ಬೋದು, ಆದ್ರೆ ರೋಗರಹಿತ ಬೆಳೆ ಇದು ಬರ್ತದೆ ಅಂತ ನಾವು ಶಾಶ್ವತ.
ಸೊ ಈಗ ನೀವೆಲ್ಲ ನಮ್ಮ ರೈತರಿಗೆ Khuba Soil ಬಳಸ್ಬೇಕಂತ ನೀವು ಯಾವ ರೀತಿ?
ನಾವು ನಮ್ಮ ರೈತರಿಗೆ ನಾವು ಇದೇ ಹೇಳ್ತೀವಿ, ರಾಸಾಯನಿಕ ಬಳಸೋದಕ್ಕಿಂತ ಬೆಟರ್ Khuba Soil ಬೆಳೆಸ್ರಿ. ಅದ್ರ ಜೊತೆ ನಿಮ್ಮಲ್ಲಿ ಇದ್ದಂತ ನಿಮ್ಮಲ್ಲಿ ಇದ್ದಂತ ಕಸ ಕಡ್ಡಿಯಿಂದ ನೀವು ಸಾವಯವ ಕೃಷಿ ತಯಾರಾಗಿರ್ಬೋದು, ಎರೆಹುಳ ಗೊಬ್ಬರ ಆಗಿರ್ಬೋದು, ಕೊಟ್ಟಿಗೆ ಗೊಬ್ಬರ ಆಗ್ಬೋದು. ಕೊಟ್ಟಿಗೆ ಗೊಬ್ಬರದಲ್ಲಿ ಇದು ಮಿಕ್ಸ್ ಮಾಡಿದ್ರು ಬಹಳ ಬೆಸ್ಟ್ ಆಗಿ ಇದು ರಿಸಲ್ಟ್ ಬರುತ್ತೆ. ಇದು ಒಂದು ವಿಶೇಷ.
ಟೋಟಲ್ ಎಲ್ಲ ರೈತರು ಈಗ ಸಾವಯವ ಬರ್ತಾ ಇದ್ದಾರೆ.
ಹೌದು.
ಸೊ ನೀವು ಆಲ್ರೆಡಿ ಮಾಡಿ ಇದು ಮಾಡಿದ್ರಿಂದ ನಾವು ನಿಮ್ಗೆ ಒಳ್ಳೆ ಇದು.
ಹೌದು ಸರ್. ಇಲ್ಲ, ಧನ್ಯವಾದ. ನಾವು ನಿಮ್ಮ ಖೂಬಾ ಕಂಪನಿಯವರಿಗೆ ಗುಲ್ಬರ್ಗ ಡಿಸ್ಟ್ರಿಕ್ಟ್ ನೀವು ಸತತವಾಗಿ ರೈತರ ಬಗ್ಗೆ ಪ್ರಯತ್ನ ಮಾಡ್ತೀರಿ, ಇದು ಧನ್ಯವಾದ ಅಂತ ಹೇಳ್ತೀವಿ. ಧನ್ಯವಾದ.
ನಮ್ಮ ರೈತ.